ನಮಸ್ತೆ ಎಲ್ಲರಿಗೂ. ಅಂದ್ಕೊಳ್ಬೋದಲ್ವ, ಇವರು ಯಾವಾಗ ನೋಡಿದ್ರು ಈರುಳ್ಳಿ ಪಕೋಡ ಮಾಡಿ ಹಾಕ್ತಾರೆ ಅಂತೇಳಿ. ಇದು ಸ್ವಲ್ಪ ಸ್ಪೆಷಲಾಗಿ ಮಾಡಿದ್ದೇನೆ ಈರುಳ್ಳಿ ಪಕೋಡ, ಖಂಡಿತ ಟ್ರೈ ಮಾಡಲೇಬೇಕು. ಈವ್ನಿಂಗು ಟೀ ಕುಡಿಲಿಕ್ಕೆ ಪರ್ಫೆಕ್ಟಾಗಿರ್ತದೆ ಮಾತ್ರ ಇದು. ಇಲ್ಲಿ ನಾನು ನೋಡಿ ನೀರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಒಂದು ನೀರುಳ್ಳಿ ತೊಗೊಂಡು ಪುನಃ ಒಂದು ಅರ್ಧ ನೀರುಳ್ಳಿ ಹಾಕ್ಕೊಂಡಿದ್ದೇನೆ. ಒಂದೂವರೆ ನೀರುಳ್ಳಿಗೆ ಎಷ್ಟು ಆಗ್ತದೆ ಗೊತ್ತುಂಟಾ? ಖಂಡಿತ ಮಾಡಿ ನೋಡಿ. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೇನೆ ಅಂತೇಳಿ ವಿಡಿಯೋ ಫುಲ್ ನೋಡಿ. ಆಮೇಲೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್ ರಿಲೇಟಿವ್ಸಿಗೆಲ್ಲ, ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ಸಂಜೆ ಸ್ನ್ಯಾಕ್ಸಿಗೆ ಸೂಪರ್. ಮತ್ತು ಮಳೆಯೆಲ್ಲ ಬರುವಾಗಲೆಲ್ಲ ಬಿಸಿ ಬಿಸಿ ಪಕೋಡ ಇದ್ದರೆ ಒಳ್ಳೆಯದಾಗ್ತದೆ ಟೀ ಕುಡಿಲಿಕ್ಕೆ. ಇದಕ್ಕೆ ನೋಡಿ ನಾನು ಬೆಳ್ಳುಳ್ಳಿ ಹಾಕಿದ್ದೇನೆ. ಒಂದು ಎಂಟು ಎಸುಳಿ ಎಸುಳು ಬೆಳ್ಳುಳ್ಳಿನ ಕಟ್ ಮಾಡಿ ಇದಕ್ಕೆ ಹಾಕಿದ್ದೇನೆ. ನೀವು ಜಜ್ಜಿ ಸಹ ಹಾಕ್ಕೊಳ್ಬೋದು, ಜಜ್ಜಿ ಹಾಕಿದರೆ ಇನ್ನೂ ಸಹ ಟೇಸ್ಟ್ ಆಗ್ತದೆ. ಹಾಗೆಯೇ ಸ್ವಲ್ಪ ಅರಿಶಿಣ ಹಾಕಿದ್ದೇನೆ. ನಿಮಗೆ ಬೇಕಂತ ಹೇಳಿದರೆ ಗ್ರೀನ್ ಚಿಲ್ಲಿ ಕಟ್ ಮಾಡಿ ಹಾಕ್ಕೊಳ್ಬೋದು. ನಾನಿಲ್ಲಿ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೇನೆ. ಖಾರಕ್ಕೆ ಎಷ್ಟು ಬೇಕಂತೇಳಿ ಅಷ್ಟು. ಆ ಬೆಳ್ಳುಳ್ಳಿ ಎಲ್ಲ ಹಾಕಿದಗೋಸ್ಕರ ಇನ್ನೂ ಒಂಥರ ಸ್ಪೆಷಲ್ಲಾಗಿರ್ತದೆ ಅದು. ಆಮೇಲೆ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ನೀವು ಏನಾದರೂ ಫಸ್ಟ್ ಟೈಮ್ ಮಾಡ್ತಾಯಿದ್ದರೆ ಬಿಗ್ನರ್ಸಿಗೆ ಹೇಳ್ತಾ ಇದ್ದೇನೆ, ಇದು ಉಪ್ಪು ಹಾಕಿದ ನಂತರ ಒಂದು ಸಲ ನೀರುಳ್ಳಿಯನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ನಂತರ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ಳಿ ನೀವು. ಇಲ್ಲಿ ನಾನು ಗರಂ ಮಸಾಲ ಪೌಡ್ರ್ ಹಾಕಿದ್ದೇನೆ. ನಿಮಗೆ ಬೇಕಂತೇಳಿದರೆ ಧನಿಯಾ ಮತ್ತು ಜೀರಿಗೆ ಮತ್ತು ಓಮದ ಕಾಳನ್ನು ಕುಟ್ಟಿ ಇದಕ್ಕೆ ಹಾಕ್ಕೊಳ್ಬೋದು. ನಾನಿಲ್ಲಿ ಜೀರಿಗೆ ಹಾಕ್ಕೊಂಡೆ. ಸ್ವಲ್ಪ ಹುರಿದು ಹಾಕಿದರೆ ಇನ್ನೂ ಸಹ ಒಳ್ಳೆಯದಾಗ್ತದೆ ಧನಿಯಾ ಎಲ್ಲ. ಸ್ವಲ್ಪ ಕರಿಬೇವು ಹಾಕಿದ್ದೇನೆ ನೋಡಿ. ಈಗ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೇನೆ ನಾನಿಲ್ಲಿ. ರೈಸ್ ಫ್ಲೋರು ಒಂದು ಮೂರು ಸ್ಪೂನು, ಮೂರಿಂದ ನಾಲ್ಕು ಸ್ಪೂನ್ ಬೇಕಾಗ್ತದೆ, ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಕ್ವಾಂಟಿಟಿ ನೀರುಳ್ಳಿ ಜಾಸ್ತಿ ಇದ್ದರೆ ಸ್ವಲ್ಪ ಹಿಟ್ಟು ಜಾಸ್ತಿ ಬೇಕಾಗ್ತದೆ. ಈಗ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೇನೆ, ಬೇಸನ್ ಹಾಕ್ಕೊಳ್ತಾ ಇದ್ದೇನೆ ನಾನು. ಬೇಸನ್ ಜಾಸ್ತಿ ಬೇಕಾಗ್ತದೆ, ಇದು ಅಕ್ಕಿ ಹಿಟ್ಟು ಖಾಲಿ ಕ್ರಿಸ್ಪಿ ಆಗಲಿ ಅಂತೇಳಿ. ಖಂಡಿತ ಟ್ರೈ ಮಾಡಿ ನೀವು. ಈ ಬೆಳ್ಳುಳ್ಳಿ ಎಲ್ಲ ಹಾಕಿ ಸೂಪರಾಗಿ ಬರ್ತದೆ. ಹಾಗೆಯೇ ನಿಮ್ಮ ಹತ್ರ ಸಬ್ಬಸಿಗೆ ಸೊಪ್ಪಿದ್ರು ಸ್ವಲ್ಪ ಹಾಕಿ, ಕೊತ್ತಂಬರಿ ಸೊಪ್ಪಿದ್ರು ಸ್ವಲ್ಪ ಹಾಕಿ. ಆಮೇಲೆ ಧನಿಯಾ ನಾನು ಹೇಳಿದ್ದೆಲ್ಲ, ಧನಿಯಾ ಜೀರಿಗೆ ಓಮದ ಕಾಳೆಲ್ಲ ಸ್ವಲ್ಪ ನೀವು ಹುರಿದು ಸಹ ಹಾಕ್ಕೊಳ್ಬೋದು. ನೋಡಿದು ಕಲಸಿ ಆಗಿದೆ ಈಗ. ಆಮೇಲೆ ಎಣ್ಣೆ ಸಹ ಬಿಸಿಗಿಟ್ಟಿದ್ದೆ ನಾನು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಇದನ್ನು ಎಣ್ಣೆಯಲ್ಲಿ ಬಿಟ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೋಡಿ ಈ ಥರ ಬಿಟ್ಕೊಳ್ತಾ ಹೋಗಿ. ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬರ್ತದೆ. ಪ್ಲೀಸ್ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನಗೆ ಸಬ್ಸ್ಕ್ರೈಬ್ ಮಾಡಿದರೆ ತುಂಬ ಹೆಲ್ಪ್ ಆಗ್ತದೆ. ನೋಡಿ ಇದೇ ಈ ಥರ ಬಿಟ್ಕೊಳ್ಳಿ. ಸ್ಟಾರ್ಟಿಂಗ್ ನೀವು ಮಾಡೋದಿದ್ದರೆ, ಅಂದರೆ ಬಿಗ್ನರ್ಸ್ಗೆ ಹೇಳ್ತಾ ಇದ್ದೇನೆ, ನೀವು ಸ್ವಲ್ಪ ನಿಧಾನವಾಗಿ ಮಾಡ್ಕೊಳ್ಳಿ. ಈಗ ಮೀಡಿಯಮ್ ಫ್ಲೇಮಲ್ಲೇ ಆಗಲಿ. ಗೊತ್ತಾಗ್ತದೆ ನಿಮಗೆ ಕಲರ್ ಚೇಂಜ್ ಆಗ್ತದಲ್ಲ, ಮತ್ತು ಅದು ಬಬಲ್ಸ್ ಎಲ್ಲ ಬರೋದು ಸ್ವಲ್ಪ ಕಮ್ಮಿ ಆಗ್ತದೆ. ನಮ್ಮನೆ ಹತ್ರ ಬರ್ಡ್ಸ್ ಅಂತೂ ಅಂದರೆ ಹಕ್ಕಿ ತುಂಬ ಉಂಟಾ ಅಂತ ಎಷ್ಟು ಅದ್ರದ್ದು ಸೌಂಡೆಲ್ಲ ಕೇಳ್ತಲ್ಲ. ನಾನೊಂದು ಮೂರ್ನಾಲ್ಕು ವಿಡಿಯೋದಲ್ಲಿ ಹಕ್ಕಿದು ಸೌಂಡೆಲ್ಲ ತುಂಬ ಕೇಳ್ತಾ ಉಂಟಂತ ಹೇಳ್ತಾಯಿದ್ರು. ನಿಧಾನ ಟರ್ನ್ ಮಾಡಿ ಹಾಕ್ಕೊಳ್ಳಿ ಇದನ್ನು.
ಈರುಳ್ಳಿ ಬಜೆ ಅಂತೇಳಿದರೆ ಇದು ಪಕೋಡ ಅಂತೇಳಿ ನೋಡಿ, ಈ ಥರ ಈರುಳ್ಳಿ ಕಾಣಬೇಕಲ್ವ. ಬಿಸಿ ಬಿಸಿ ಕಾಫಿ ಅಥವಾ ಬಿಸಿ ಬಿಸಿ ಟೀ ಇದ್ದರೆ ತುಂಬ ಟೈಮ್ ಏನು ಹಿಡಿಯೋದಿಲ್ಲ. ಮಾತ್ರ ನೀವು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಮೀಡಿಯಮ್ ಮತ್ತು ಲೋ ಫ್ಲೇಮ್ ಮಿಡ್ಲಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಮೇಲ್ಗಡೆ ಕರಟಿ ಹೋಗ್ತದೆ, ಒಳಗಡೆ ಬೇಯುವುದಿಲ್ಲ, ಅಂದರೆ ಹಿಟ್ಟು ಹಿಟ್ಟು ಹಾಗೆ ಇರ್ತದೆ. ನಾನು ಇಷ್ಟು ಒಂದೂವರೆ ನೀರುಳ್ಳಿಗೆ ಒಂದು ಎರಡೂವರೆ ಚಮಚದಷ್ಟು ನಾನು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೇನೆ. ಒಂದು ಹತ್ತು ಹನ್ನೆರಡು ಚಮಚ ಬೇಕಾಯಿತು ನನಗೆ ಕಡಲೆ ಹಿಟ್ಟು. ನೀವು ಅದನ್ನು ಹಾಕಿ ಕಲಿಸ್ಕೊಳ್ಳುವಾಗ ನೋಡಿ, ಆಮೇಲೆ ಕಲಸುವಾಗ ಇನ್ನೊಂದು ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿ ಅದಕ್ಕೆ. ಬೇಕಂತೇಳಿದರೆ ಲಾಸ್ಟಿಗೆ ಸ್ವಲ್ಪ ನೀರು ಚಿಮ್ಸ್ಕೊಳ್ಳಿ ಹಿಟ್ಟಿಗೆ. ಕಲಸ್ಲಿಕ್ಕೆ ಆಗೋದಿಲ್ಲ ಅಂತೇಳಿದರೆ ನೀರು ಜಾಸ್ತಿ ಅಲ್ಲ, ಸ್ವಲ್ಪ ಹೀಗೆ ಸ್ಪ್ರಿಂಕಲ್ ಮಾಡ್ಕೊಳ್ಳಿ ನೀರು ಅದಕ್ಕೆ. ನಂತರ ಹಿಟ್ಟು ನೀವು ಅದನ್ನು ನೀರುಳ್ಳಿ ಮತ್ತು ಹಿಟ್ಟೆಲ್ಲ ಕಲ್ ಕಲಿಸ್ಕೊಳ್ಳಿ. ಇದೀಗ ಪಕೋಡ ಸಹ ರೆಡಿ ಆಯಿತು ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಲ್ವಾ. ಆಸೆ ಆಗ್ತಾ ಉಂಟಾ ಅಂತಲ್ವ ಎಲ್ರಿಗೂ ಸಹ. ಈಗ ಇದು ನೋಡಿದರೆ ಏನನ್ನಿಸ್ತದೆ ನಿಮಗೆ ಹೇಳಿ ನೋಡುವ. ಇದನ್ನು ನೋಡಿದರೆ ಖಂಡಿತ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.